ಅಲ್ಲ, ನಡೀರಿ, ಮುಂದೆ ನಡೀರಿ,
ನಡ್ರಿ ಮುಂದೆ ನಡ್ರಿ, ನಡ್ರಿ ಮುಂದೆ ನಡ್ರಿ, ನಡ್ರಿ ಮುಂದೆ ನಡ್ರಿ.
ಮುಂದೆ ನಡೀರಿ.
ಅಣ್ಣ ಚರಣ ಚರಣ
ಸರ್ ಸರ್ ರಾಜಣ್ಣ ಸರ್, ಒಂಚೂರು ಮುಂದೆ ಬನ್ನಿ ಸರ್.
ಬ್ರದರ್ ತುಂಬಾ ಹಿಂದೆ ಹೋಗ್ಬೇಡಿ.
ಹೋದ್ರ ಹೋದ್ರ.
ಮೈನ್ ಅಲ್ಲಿ ಹಿಡಿತಾ ಹೋಗ್ಬಿಟ್ಟು ಬೀಳದೆ ಕಟ್ಟಿದ್ದೀವಿ ಸರ್. ಅಲ್ಲಿ ಮೈನ್ ಅದು ಕವರ್ ಆಗಿದೆಯಲ್ಲ, ಅಲ್ಲೊಂದು ಕಲ್ವರ್ಟ್ ಇತ್ತು ಸರ್ ನಮ್ದು.
ಹಿಂದೆ ಬಾ.
ಆ ಕಡೆಯಿಂದ ನೀರು ಬಂದ್ಬಿಟ್ಟು ಆ ಕಲ್ವರ್ಟ್ ಅಲ್ಲಿ ಸ್ವಲ್ಪ ಮಣ್ಣು, ಆ ಟವರು ನಮ್ಗೆ ಹೆದರಿಕೆ ಇತ್ತು ಸರ್.
ಚನ್ನ ಚನ್ನ
ಅದು ತೊಂದರೆ ಇಲ್ಲ ಸರ್. ಟವರ್ ಟವರ್ ಕರೆಂಟಿಂದು ಸರ್ ಇದು ಎಷ್ಟೇ ತೊಂದರೆ. ಅದಕ್ಕೆ ಮೈನ್ ದುಡ್ಡು ತುಂಬಿಟ್ಟು ಒಂದು ಸಾವಿರ ಮೂಟೆಗಳಲ್ಲಿ ನಾಳೆಯಿಂದ ಇದಕ್ಕೆ ಸಪೋರ್ಟ್ ಕೊಡ್ತೀವಿ ಸರ್. ಹೌದು ಸರ್, ಕೆಳಗಡೆಯಿಂದನೇ ಸಪೋರ್ಟ್ ಮಾಡೋದು. ನಾಳೆಯಿಂದ ಸ್ಟಾರ್ಟ್ ಮಾಡೋದು.
ಸರ್ ಒಂದು ಐದು ನಿಮಿಷ ನಮ್ಮ ಕ್ಷೇತ್ರ ಸಂಬಂಧಪಟ್ಟ ಐದು ನಿಮಿಷ ಸರ್.
ಅಲ್ಲ, ಈಗಾಗಲೇ ಡೈವರ್ಷನ್ ಮಾಡಿ ಮಾಡ್ತಾ ಇದ್ದೀವಿ.
ಒಂದು ನಿಮಿಷ ಸಾಹೇಬ್.
ನೀರು ಪೈಪ್ ಲೈನ್ ಆಗಿದೆ ಸರ್. ಗಾಡಿ ಮೇಲೆ ಮೂರು
ಚರಣ ಒಂಚೂರು ಹಂಗೆ ಸೈಡು ಈ ರೊಟೇಷನ್ ಮಾಡು, ಹಿಂಗೆ ಹಿಂಗೆ ಲೆಫ್ಟಿಗೆ ಬಾ.
ಟೆಸ್ಟ್ ರನ್ನು ಮಾಡಿದ್ವಿ ಸರ್. ಇದು ಈಗ ಅದು ಕವರ್ ಆಗಿದ್ರಿಂದ ಇದಾಯಿತು ಸರ್. ನಮ್ಮ ಪೈಪ್ ಇದ್ರಿಂದ ಮೇಲ್ಗಡೆ ಮಣ್ಣುಗಳು.
ಪೈಪ್ ಇದ್ರೆ ಅದು ಎಲ್ಲ ಬಂದ್ಬಿಡೋದು.
ಹೌದು ಹೌದು, ಅದು ಪೈಪು ಸರ್. ಇದು ಮೂರು ಮೀಟರ್ ಡಯಾ ಪೈಪು
ಇಲ್ಲೇನಾಗಿದೆ, ಎತ್ತಿನೊಳೆ ವರ್ಕ್ ಮಾಡೋಂಥ ಸಂದರ್ಭದಲ್ಲಿ ಸರ್ ತುಂಬಾ ಡ್ಯಾಮೇಜ್ಗಳಾಗಿದೆ. ಎಲ್ಲ ಕಡೆ ನಿಮ್ಗೆ ಎಲ್ಲ ಅರ್ತ್ ವರ್ಕ್ ಮಾಡಿ ತುಂಬಾ ಕಡೆ ಡ್ಯಾಮೇಜ್ಗಳಾಗಿದೆ. ತುಂಬಾ ಮನೆಗಳು ಡ್ಯಾಮೇಜ್ ಆಗಿದೆ, ರಸ್ತೆಗಳು ಡ್ಯಾಮೇಜ್ ಆಗಿದೆ, ತುಂಬಾ ತುಂಬಾ ಡ್ಯಾಮೇಜ್ ಆಗೋಗಿದೆ. ಸೊ ಏನಾಗಿದೆ, ಇದು ಎತ್ತಿನೊಳೆ ಪ್ರಾಜೆಕ್ಟ್ ಇರ್ಬೋದು, ಒಂದು ಭತ್ತ ಜೋಳ ಎಲ್ಲವೂ ಕೂಡ ಸರ್ವನಾಶ ಆಗಿದೆ ಸರ್. ಅತಿ ಹೆಚ್ಚು ಈ ಸರ್ ಈ ಸತಿನ ನಮ್ದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಿಟ್ಟರೆ ಸರ್ ಈ ಸತಿನ ಅತಿ ಹೆಚ್ಚು ಮಳೆ ಆಗಿದೆ ಸರ್. ಹಂಗಾಗಿ ಸರ್
ಏನೇನು ಸೇಫ್ಟಿ ಮೆಜರ್ಸ್ ನೋಡಿ, ಏನೇನು ಮಾಡಬೇಕು
ಸರ್ ಮತ್ತೆ ಈಗ ಈ ರಸ್ತೆ ಇದಾಗಿರೋದ್ರಿಂದ ಸರ್ ತುಂಬಾ ಹಳ್ಳಿಗಳಿಗೆ ಸಂಪರ್ಕ ಸಂಪರ್ಕನೇ ಕಡಿದೋಗಿದೆ. ಮತ್ತೆ ಇನ್ನೊಂದೇನು ಸರ್, ಇದು ಹೋಗಿ ನ್ಯಾಷನಲ್ ಹೈವೇ ಜಾಯ್ನ್ ಆಗುತ್ತೆ
ಸರ್. ಈಗ ಡೈವರ್ಷನ್ ರೋಡ್ ಸ್ಟಾರ್ಟ್ ಮಾಡಿದ್ವಿ ಸರ್.
ಇಲ್ಲಿ ಆರ್ಲೆ ಅಂತ ಅಂದ್ಬಿಟ್ಟು ಎಸ್ಟೇಟ್ ಓನರ್ ಇದೆ ಸರ್, ಪೂರ್ಣೇಶ್ ಅಂತ ಅಂದ್ಬಿಟ್ಟು ಅವರು ಕೊಡ್ತಾ ಇದ್ದಾರೆ ಸರ್. ನಾವು ಆಗ್ಲೇ ಮಾತಾಡಿದ್ದೀವಿ ಸರ್.
ಈಗಾಗಲೇ ಸ್ಟಾರ್ಟ್ ಮಾಡಿದ್ವಿ ಸರ್, ಆ ಕಡೆ ಸ್ಟಾರ್ಟ್ ಮಾಡಿದ್ವಿ ಬೆಳಿಗ್ಗೆ ಎಲ್ಲ ಸ್ಟಾರ್ಟ್ ಇದು ವಿಲೇಜ್ ರೋಡ್ ಸರ್.
ಆಲ್ಟರ್ನೇಟ್ ರೋಡು
ಆ ಕಡೆ ಈಗ ಒಂದು ಮುನ್ನೂರೈವತ್ತು ಮೀಟ್ರ್ ಸರ್. ಇಲ್ಲಿವರೆಗೂ ಆಗಲೇ ಒಂದು ಫಾರ್ಮೇಷನ್ ಮಾಡಿ ಕಾಪಿ ಎಲ್ಲ
ಹಾಂ.
ಮೂರ್ನಾಲ್ಕು ಕನೆಕ್ಷನ್
ಈ ಮೊದಲು ಯಾವಲ್ಲಾರು ಆಗಿತ್ತ ಹಿಂಗೆ?
ಇಲ್ಲ
ಅದು ರಸ್ತೆ ಮಾಡೋಂಥ ಟೈಮ್ ಡ್ರೈನೇಜ್ ಬೇಕಲ್ಲ ಸರ್. ಟೋಟಲ್ ಆಗಿ ರಸ್ತೆ ಮಾಡೋ
ಈಗಲಾದರೂ
ಸರ್, ಮಾಡ್ತೀವಿ
ಸಂದರ್ಭದಲ್ಲಿ ಡ್ರೈನೇಜ್ ಬೇಕು.
ಮಾಡುವಾಗ ಪಕ್ಕದಲ್ಲಿ ಸೈಡಲ್ಲಿ ಡ್ರೈನೇಜ್ ಎಲ್ಲ
ಮಾಡ್ತೀವಿ ಸರ್. ಸರ್, ನೂರ ಇಪ್ಪತ್ತಾರು ಕಿಲೋಮೀಟರ್ ನಮ್ಗೆ ಈ ಥರ ರೈಲಿಂಗ್ ಲೈನ್.
ಸರ್ ನೋಡಿ. ಮತ್ತೆ ಸರ್ ಅಲ್ಲಿ ಅಫಿಷಿಯಲ್ ಸರ್ ಏನಾಗಿದೆ ಅಂದ್ರೆ ತುಂಬಾ ಕಡಿಮೆ ಇದ್ದಾರೆ ಸರ್ ಎಲ್ಲ ಇಲಾಖೆಗಳಲ್ಲಿ. ದಯವಿಟ್ಟು ಅದನ್ನು ಫುಲ್ಫಿಲ್ ಮಾಡಿ
ಇಲ್ಲಿವರೆಗೂ
ಇದು ಮಳೆ ನಿಲ್ಬೇಕಾ? ರೆಸ್ಟೋರ್ ಮಾಡ್ಬೇಕಾ?
ಹೌದು ಸರ್, ಸ್ವಲ್ಪ ಮಳೆ ನಿಲ್ಲಬೇಕು. ಪಿ ಡಬ್ಲ್ಯೂ ಡಿ ರಸ್ತೆ ಇದೆ, ನಾವು
ಪಿ ಡಬ್ಲ್ಯೂ ಅವ್ರು ಮಾಡ್ಬೇಕಾ, ನೀವು ಮಾಡ್ತೀರಾ?
ಸರ್. ಮತ್ತೆ ಇದು ಎನ್ ಎಚ್ ಕನೆಕ್ಟ್ ಆಗುತ್ತೆ ಸರ್. ಈಗ ಹೋಗಿದ್ರಲ್ಲ ಸರ್ ನಿಮಗೆ, ಅಲ್ಲಿಗೆ ಕನೆಕ್ಟ್ ಆಗುತ್ತೆ ರಸ್ತೆ
ನೀರು
ಮಳೆ ಬಿದ್ದಾಗ ನೀರು ಬರ್ತದಲ್ಲ, ನೀರು ಒಳಗಡೆ ಹೋದ್ರೆ ಇದು ಮಣ್ಣು ಸಾಫ್, ಇದು ಲೂಸ್ ಸಾಯಿಲ್ ಇರ್ತದೆ.
ಹೌದು,
ಸರ್. ಮತ್ತೆ ಈಗ ಅದ್ರೊಳಗೂ ಸರ್ ಈಗ ಟೆಸ್ಟ್ ರನ್ ಮಾಡಿದ್ರೆ ನೀರಿದೆ ಅದ್ರೊಳಗಡೆ. ಈಗ ಏನಾದ್ರು ಓಪನ್ ಆಯ್ತು ಅಂದ್ರೆ ಸರ್ ಮತ್ತೆ ಇಡೀ ತೋಟಕ್ಕೆ ತುಂಬಿಕೊಂಡು ತುರ್ತಾಗಿ ಶುರು ಮಾಡಿ
ಮಾಡಿ ಆಮೇಲೆ ಏನು ಮಾಡಬೇಕು ನೀವು ಒಂದು ಇನ್ಸ್ಪೆಕ್ಷನ್ ಮಾಡಿ.
ಸರ್, ಹಾಗೆ ಈ ಯತ್ನಾಳಿಗೆ ಸಂಬಂಧಪಟ್ಟಂಗೆ ರಸ್ತೆಗಳು ಸುಮಾರು ಉಳ್ಕೊಂಡು ಬಿಟ್ಟಿದೆ ಈಗ ಡಾಮರೀಕರಣ ಇದು ಕಾಂಕ್ರೀಟ್ ತಾವೊಂಚೂರು.
ಬನ್ನಿ, ಯಾರು ಕರೆಸಿ ಅಲ್ಲಿ ಹೋದ್ರೆ
ಸರ್ ಒಂಚೂರು ಸೈಡಿಗೆ ಬನ್ನಿ ಸರ್. ಸರ್ ಸರ್ ಒಂಚೂರು ಸೈಡಿಗೆ ಬನ್ನಿ. ಒಂಚೂರು ಮೊಬೈಲ್ ಹಿಂದೆ ತೋರು.
ಚೂರು ಮುಂದೆ ಬನ್ನಿ.
ಇಲ್ಲ ಬೇಡ, ನಂಗೇನು ಬೂಟ್ಸ್ ಚೂರು ಹಿಂದೆ ಬನ್ನಿ. ಏನ್ ಬೇಡ, ಏನ್ ಬೇಡ, ನೋ ಪ್ರಾಬ್ಲಮ್, ಏನಾಗಲ್ಲ, ಏನು ನಮ್ಮ ಮೊಬೈಲ್ ಹಿಂದೆ ಬಾರೋಣ. ಏನು ಹಂಗೆ ಅಂದ್ಬಿಟ್ಟು ಇಟ್ಕೊಳ್ಳಿ ಅಂದ್ರೆ. ಚೆನ್ನಣ್ಣ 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 ಒಂಚೂರು ಹಿಂದೆ.
ಈಗಾಗಲೇ ಎರಡು ಮೂರು ಸತಿ ಇದಾಗಿದೆ
ಒಂಚೂರು ಹಿಂದೆ ಬರ್ರಿ, ಒಂಚೂರು.
ನಿಂತ್ರೆ ಒಂದು ಫೈವ್ ಸಿಕ್ಸ್ ಅವರ್ಸ್ ನಿಂತಿರುತ್ತೆ ಸರ್. ತೆರವುಗೊಳಿಸ್ಕೊಂಡು ಗೊಳಿಸ್ಕೊಂಡು ನಾವು ಬಿಡ್ತಾ ಇದ್ದೀವಿ.
ಚೆನ್ನಣ್ಣ ಒಂಚೂರು
ನೋಡಿ, ಮೊಬೈಲ್ ಮೊಬೈಲ್ ನ್ಯೂಸ್ ತರ್ತಾರೆ ಮೊಬೈಲ್.
ಗೊತ್ತು. ಅಣ್ಣ ಹಿಂದೆ ಬಾರಣ್ಣ ಮೊಬೈಲ್.
ಫಸ್ಟ್ ಆಗಿತ್ತು.
ಇಲ್ಲಿ ಮಣ್ಣು ಇಲ್ಲಿನವರೆಗೂ ಬಂದಿದೆ ಸರ್. ಹಾಂ, ಅದಕ್ಕೆ ಸ್ಟಕ್ ಆಗಿದೆ ಸರ್ ಟ್ಯಾಂಕರು ಇದೆಲ್ಲ. ಇಮಿಡಿಯೇಟ್ ಆಗಿ
ಮತ್ತೆ ಬಂಡೆ ಬಂಡೆ ಜಾಗ, ಬಂಡೆ ಇದೆ.
ಸ್ವಲ್ಪ ಸೈಡ್.
Loose soil is even that also.
ಹಾಂ ಹಾಂ
ಆಗಿದ್ದಷ್ಟೇ, ಬಟ್ ಇದೆಲ್ಲ ಹೋಗ್ತದಿರ್ಲಿಲ್ಲ.
Sir S D R F ಟೀಮನ್ನು ಕರ್ಸ್ಕೊಂಡಿದ್ದೀವಿ sir. ಅವರು ಸಕಲೇಶ್ಪುರದ ಇಲ್ಲಿದ್ದಾರೆ sir.
ಇದು
S D R F ಏನಾದರೂ ಆ ಥರ ಸ್ಟಕ್ ಆಗಿ ನಮ್ಗೆ ಇದಾದ್ರೆ ಪ್ರಾಬ್ಲಮ್ ಆದ್ರೆ ಅಂತ ಅಂದ್ಬಿಟ್ಟು ಕರ್ಸ್ಕೊಂಡಿದ್ದೀವಿ ಸರ್.
ಇದು ಈ ಕಡೆ ಚಿದು, ಈ ಕಡೆ ಬಾ.
ಹಾಂ, ಒಂದು ಟೀಮ್ ಬಂದಿದೆ ಸರ್.
ಹಾಂ, ಬಂದೆ, ತೆಗಿತೇನೆ.
ಅವ್ರು ಬಂದಿದ್ದಾರೆ ಸರ್. ಮತ್ತೆ
ಕೊಡ್ತೀನಿ ಮೇಡಮ್, ಈ ಕಡೆ ಇದ್ದೀನಿ.
ಚಿದು ಬ್ಯಾಕ್ಗ್ರೌಂಡಲ್ಲಿ ಬರ್ಲಿ ಈ ಕಡೆ.
ಅಣ್ಣ, ಹಾಂ, ಬತ್ತೈತೆ ಬತ್ತೈತೆ.
ಹೆಸರು ಎತ್ತರ ಕೈ
ಅಬ್ಸ್ಟಕಲ್ಸ್ ಎಲ್ಲ ರಿಮೂವ್ ಮಾಡ್ತಾ ಇದ್ದಾರೆ.
ಸರ್ ಅವರು ಸ್ಟಡಿ ಮಾಡ್ತಾ ಇದ್ದಾರೆ ಸರ್. ಮತ್ತೆ ನೆನ್ನೆ ಬಂದಿದ್ರು ಸರ್. ಇಲ್ಲೇ ಸ್ಟಡಿ ಮಾಡಿ ಒಂದು ರಿಪೋರ್ಟು
ಸರಿಯಪ್ಪ, ನಡ್ರಿ ನಡ್ರಿ ನಡ್ರಿ.
ಅವ್ರು ಏನು ಕಟ್ ಮಾಡಿ.
ಮೇಲ್ ಬೀಳ್ಬೇಡ
ಏ ಇಲ್ಲ ಅಣ್ಣ, ಇಲ್ಲ.
ಈಗಲೂ ಕೂಡ ಬೆಗ್ ಮಾಡಿಕೊಂಡು ವೆಹಿಕಲ್ ತಂದು ಬಂದಿದ್ದೀವಿ ಸರ್. ದಯಮಾಡಿ ತಾವು ಈಗಲೇ ಸೂಚನೆ ಕೊಟ್ಟು ಇಮಿಡಿಯೇಟ್ ಆಗಿ ಒಂದು ವೆಹಿಕಲ್ ವ್ಯವಸ್ಥೆ ಮಾಡಿಕೊಡಿ ಅಂತ ತಮ್ಮ ಮನವಿ ಸರ್.
ಈ ಬೇಡಿಕೆಗೆ ನಮ್ದು ಸಹಮತ ಇದೆ ಸರ್.
ಜಿಲ್ಲಾ ಮಂತ್ರಿಗಳು ಬೇಡಿಕೆಗೆ ಸಹಮತ ಇದೆ ಅಂತ ಹೇಳಿದ್ದಾರೆ. ಅದರಿಂದ ಜಿಲ್ಲಾ ಮಂತ್ರಿಗಳು ಹೇಳ್ದಾಗ ಕೇಳೋದು ನಾವು.
ಈಗ ನಾವು ಅವರ ರಿಕ್ವೆಸ್ಟ್ ನಿಮ್ಗೆ ಅರ್ಪಿಸಿದೀವಿ. ಈಗ ಅದಕ್ಕೆ ಸಕಾರಾತ್ಮಕವಾಗಿ ಹೇಳ್ಬಿಡಿ ಅವ್ರಿಗೆ ಅಷ್ಟೇ.
ಆ
ಹಾ, ಸಕಾರ
ಇದು national highway, first of all national highway seventy five. ಇದು ಫೋರ್ ಲೇನ್ ರಸ್ತೆ ಆಗಬೇಕಾಗುತ್ತೆ. ನ್ಯಾಷನಲ್ ಹೈವೇಯವರು ಸುಮಾರು ಮೂವತ್ತೈದು ಕಿಲೋಮೀಟ್ರು ರಸ್ತೆ ಮಾಡಿದ್ದಾರೆ. ಇದು ಕ್ರಿಟಿಕಲ್ ಏರಿಯಾ. ಈ ಕ್ರಿಟಿಕಲ್ ಏರಿಯಾ ಸುಮಾರು ಹತ್ತು ಕಿಲೋಮೀಟರ್ ರಸ್ತೆ ಮಾಡಬೇಕು. ರಾಮನ ಎಂಥದ್ದು ಮಾರ್ನಳ್ಳಿ.
ಮಾರ್ನಳ್ಳಿ.
ನೀವೆಲ್ಲ ಸುಮ್ಮನೆ ಅಂದ್ರೆ ಕೇಳಿಸುತ್ತೆ.
ಕೇಳಿಸ್ತಾ ಇಲ್ವ ನಿನಗೆ? ನಿನಗೆ ಕೇಳಿಸ್ತಾ ಇದೆಯಾ ಇಲ್ವ ಎಳೆಯ? ಮೂವತ್ತೈದು ಕಿಲೋಮೀಟರ್ ಮಾಡಿದ್ದಾರೆ ನ್ಯಾಷನಲ್ ಹೈವೇ ಅವರು ಮಾಡಿದ್ದಾರೆ. ಇದು ಸ್ಟೇಟ್ ಹೈವೇ ಅಲ್ಲ, ನ್ಯಾಷನಲ್ ಹೈವೇ. ನ್ಯಾಷನಲ್ ಇದಿರಬೇಕು. ಯಾಕಂತಂದರೆ ಮಣ್ಣು ಮೇಲ್ಗಡೆ ಲೂಸ್ ಸಾಯಲ್ಲಿದೆ. ಅದಕ್ಕೆ ಏನು ಮಾಡಬೇಕು ಅಂತಂದರೆ ನ್ಯಾಷನಲ್ ಹೈವೇ ಅವರು ಅವರು ದುಡ್ಡು ಕಡಿಮೆ ಖರ್ಚು ಮಾಡಲಿಕ್ಕೆ ಕಡೆ ಉಳಿಸ್ಲಿಕ್ಕೋಸ್ಕರವಾಗಿ ಹೆಚ್ಚು ಜಮೀನನ್ನು ಅಕ್ವೈರ್ ಮಾಡ್ಕೋಬೇಕು. ಹೆಚ್ಚು ಜಮೀನು ಅಕ್ವೈರ್ ಮಾಡ್ಕೊಂಡು ಆ ಕಟಿಂಗ್ ಇದೆಯಲ್ಲ ಅದನ್ನು ನೈಂಟಿ ಡಿಗ್ರಿಗೆ ಇಡಬಾರ್ದು.
ನಲವತ್ತು, ಅದು ನಲವತ್ತು ಡಿಗ್ ನಲವತ್ತು ನಲವತ್ತೈದು ಡಿಗ್ರಿಗೆ ಇಟ್ಟರೆ ಹೆಚ್ಚು ಮಣ್ಣು ಲ್ಯಾಂಡ್ ಸ್ಲೈಡ್ ಆಗೋದು ಕಡಿಮೆ ಆಗುತ್ತೆ.
ಸ್ಟೆಪ್ಸ್
ಈಗ ನೀವು ಕಡ್ದಾಗಿ ಇಟ್ಬಿಟ್ರೆ ಲ್ಯಾಂಡ್ ಸ್ಲೈಡ್ ಜಾಸ್ತಿ ಆಗುತ್ತೆ. ಸೊ ಅದು ಈ ವರ್ಷ ಸ್ವಲ್ಪ ಮಳೆ ಜಾಸ್ತಿ ಆಯ್ತಲ್ಲ, ಈ ವರ್ಷ ಹಾಸನದಲ್ಲಿ, ಹಾಸನ ಜಿಲ್ಲೆಯಲ್ಲಿ ಸುಮಾರು ಅರವತ್ತೈದು ಪರ್ಸೆಂಟ್ ಹೆಚ್ಚು ಮಳೆ ಆಗಿದೆ. ಅರವತ್ತೈದು ಪರ್ಸೆಂಟ್ ಹೆಚ್ಚು ಮಳೆ ಆಗಿದೆ. ಸಕಲೇಶ್ಪುರದಲ್ಲಿ ಹಂಡ್ರೆಡ್ ಪರ್ಸೆಂಟ್ಗಿಂತ ಜಾಸ್ತಿ ಆಗಿದೆ ಸಕಲೇಶ್ಪುರ.
ಇಲ್ಲಿ ಮೂರು ಸಾವಿರದ ಇನ್ನೂರು ಮಿಲಿಮೀಟರ್ ಮಳೆ.
ಸೊ ಇಲ್ಲೂ ಕೂಡ ಶಿರಾಡಿ ಘಾಟ್ನಲ್ಲೂ ಕೂಡ ಹೆಚ್ಚು ಮಳೆ ಆಗಿದೆ. ಹಾಗಾಗಿ ಲ್ಯಾಂಡ್ ಸ್ಲೈಡು ಈ ಸಾರಿ ಜಾಸ್ತಿ ಆಗಿದೆ. ನಾನು I suggested ಇವ್ರಿಗೆ, ನ್ಯಾಷನಲ್ ಹೈವೇ ಅವ್ರಿಗೆ ಸಜೆಸ್ಟ್ ಮಾಡಿದ್ದೀನಿ, ನೀವು ಹೆಚ್ಚು ಜಾಮ್ ಜಮೀನನ್ನು ಅಕ್ವೈರ್ ಮಾಡ್ಕೋಬೇಕು, ಮತ್ತು ನೈಂಟಿ ಡಿಗ್ರಿಗೆ ಇಡಬಾರ್ದು, ಫಾರ್ಟಿ ಡಿಗ್ರಿಗೆ ಫಾರ್ಟಿ ಫೈವ್ ಡಿಗ್ರಿಗೆ ಆ ಥರ ಇಡಬೇಕು. ಹಿಂಗಿಟ್ಟರೆ ಸ್ಲೈಡ್ ಆಗ ಆಗಲ್ಲ, ಹಿಂಗಿಟ್ಬಿಟ್ರೆ ಸ್ಲೈಡ್ ಆಗಿಬಿಡ್ತದೆ. ಅದನ್ನು ಮಾಡಬೇಕು ಅಂತೇಳಿ ಹೇಳಿದ್ದೀನಿ. ಚೀಫ್ ಸೆಕ್ರೆಟರಿನೂ ಪತ್ರ ಬರೀತಾರೆ, ನಾನು ಪತ್ರ ಬರೀತೀನಿ. ಮತ್ತು ನಾನು ಡೆಲ್ಲಿಗೆ ಹೋದಾಗ ಗಡ್ಕರಿ ಅವರಿಗೆ ಭೇಟಿ ಮಾಡಿ ಇವೆಲ್ಲ ವಿವರಣೆಗಳನ್ನು ಕೂಡ ವಿವರಿಸ್ತೀನಿ, ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀನಿ. ನಾನಿವತ್ತು ಶಿರಾಡಿ ಘಾಟ್ನಲ್ಲಿ ಲ್ಯಾಂಡ್ ಸ್ಲೈಡ್ ಯಾವ ರೀತಿ ಆಗಿದೆ ಅಂತೇಳಿ ನೋಡೋಕ್ಕೋಸ್ಕರ ಬಂದಿರ್ತಕ್ಕಂಥದ್ದು. ನಾನು ಮೈಸೂರಿಂದ ಬಂದೆ. ಸೊ ರಾಜಣ್ಣ, ನಾನು, chief secretary, P W D ಸೆಕ್ರೆಟ್ರಿಗಳು, ಆಮೇಲೆ ನಮ್ಮ ಹಾಸನ ಜಿಲ್ಲಾ ಮುಖಂಡರುಗಳು ಎಲ್ಲರೂ ಕೂಡ ಇದ್ದಾರೆ.
ಎಂ ಪಿ
ಅದನ್ನು ನೋಡ್ಕೊಂಡು ಕೂಡಲೇ ನಾನು ಪತ್ರ ಬರೀತೀನಿ.
ಹತ್ರ ಬರೆದ್ರೆ ಸಾಕ ಸರ್? ರೆಸ್ಪಾನ್ಸಿಬಿಲಿಟಿ ಯಾರನ್ನ ಫಿಕ್ಸ್ ಮಾಡ್ತೀರಿ ಸರ್?
ನಾನು ಭೇಟಿ ಮಾಡ್ತೀನಿ ರೀ. ಈಗ ಲಕ್ಕಿಲಿ ಯಾರೂ ಸತ್ತಿಲ್ಲ ಲ್ಯಾಂಡ್ ಸ್ಲೈಡ್ನಲ್ಲಿ, ಟ್ರಾಫಿಕ್ಕಿಗೆ ತೊಂದರೆ ಆಗಿದೆ. ಅದಕ್ಕೆ ಇಲ್ಲಿ ಒಂದು ಎಸ್ ಡಿ ಆರ್ ಎಫ್ ತಂಡ ಕೆಲಸ ಮಾಡ್ತಾ ಇದೆ. ಮೋಟಾರಬಲ್ ರಸ್ತೆನ ಮಾಡಿಕೊಡ್ತಕ್ಕಂಥ ಪ್ರಯತ್ನವನ್ನು ಅವರು ಮಾಡ್ತಾ ಇದ್ದಾರೆ. ಇನ್ನೂ ಬೇಕಾದರೆ ಹೆಚ್ಚು ಜನ ರೆಸ್ ಇದನ್ನು ಪರಿಹಾರ ಮಾಡ್ತಕ್ಕಂಥದ್ದಕ್ಕೆ ಜನ ಹಾಕಿಸ್ತಕ್ಕಂಥ ಕೆಲಸ ಮಾಡಿ.
ಸರ್, ಇದು ರೋಡ್ ವರ್ಕ್ ಶುರುವಾಗಿ ಇದು ಈಗಲೇ ಬೇಡ, ಈಗಲೇ ಬೇಡ,
ಆ ವೈಜ್ಞಾನಿಕ ಕಾರ್ಪೊರೇಟ್ ಇದೆ.
ಈಗಲೇ ಬೇಡ.
ವೈಜ್ಞಾನಿಕವಾಗಿ ಅಂತಂದರೆ ಲೂಸ್ ಸಾಯಿ, ಈಗ ಅಲ್ಲಿ ನೋಡಿ ಮೇಲ್ಗಡೆ ಲೂಸ್ ಸಾಯಿಲ್ ಇದೆ. ಆ ಲೂಸ್ ಸಾಯಿಲ್ ಮಳೆ ಬಿದ್ದರೆ
ಇದೊಂದೇ ಜಾಗ ಕರೆಕ್ಟ್ ಟೈಮ್ ಸ್ಲೈಡಿಂಗ್ ಆಗಿದೆ.
ಸ್ಲೈಡ್ ಆಗುತ್ತೆ.
ಇಲ್ಲಿ ಲ್ಯಾಂಡ್ ಸ್ಲಿಪ್ಗಳು, ಲ್ಯಾಂಡ್ ಸ್ಲೈಡ್ಗಳು ಭಾಳಷ್ಟು ನಡೀತಾ ಇದ್ದಾವೆ. ಲ್ಯಾಂಡ್ ಸ್ಲಿಪ್ಪು, ಲ್ಯಾಂಡ್ ಸ್ಲೈಡು ಭಾಳಷ್ಟು ಆಗ್ತದೆ. ಸೊ ಇವೆಲ್ಲನೂ ಕೂಡ ಏನೇನು ತೊಡಕುಗಳಿದ್ದಾವೆ, ಯಾಕೆ ಲ್ಯಾಂಡ್ ಸ್ಲೈಡ್ ಆಗ್ತಾ ಇದೆ, ಸಾರ್ವಜನಿಕರು ಮತ್ತು ಸ್ಥಳೀಯರ ಅಭಿಪ್ರಾಯನೂ ಕೂಡ ಕೇಂದ್ರಕ್ಕೆ ತಿಳಿಸ್ತಕ್ಕಂಥದ್ದು. ನಾನು ಕೂಡ ಡೆಲ್ಲಿಗೆ ಹೋದಾಗ ಗಡ್ಕರಿ ಅವ್ರನ್ನ ಸ್ವತಃ ಭೇಟಿ ಮಾಡಿ ಇವೆಲ್ಲ ವಿವರಗಳನ್ನು ಕೂಡ ಕೊಡ್ತೀನಿ.
ಸರ್, ಎತ್ತಿನ ಹೊಳೆ ಕಾಮಗಾರಿ ಆಗಿದ್ದಿಲ್ಲ ಸರ್, ಅಲ್ಲೂ ಇದೇ ತರ ಲ್ಯಾಂಡ್ ಸ್ಲೈಡ್ ಆಗಿದೆ ಸರ್. ಎತ್ತಿನ ಹೊಳೆ ಕಾಮಗಾರಿ.
ಹಾಂ, ನಾನು ನೋಡಿಲ್ಲ ಅಲ್ಲಿ ಎತ್ತಿನೊಳೆ, ಅದನ್ನು ಕೂಡ ಸರಿಪಡಿಸ್ತಕ್ಕಂಥ ಕೆಲಸ.
ಈಗ ಆಲ್ಟರ್ನೇಟ್ ಆಗಿ ಸರ್.
ಎಲ್ಲಿ ನೂರು ಮನೆ, ಹಂಡ್ರೆಡ್ ಹೌಸಸ್. ನಾನು ಇವತ್ತು ಕೇರಳದ ಮುಖ್ಯಮಂತ್ರಿಗೆ ಜೊತೆ ಮಾತಾಡಿದೆ. ಅಲ್ಲಿ ಮನೆಗಳೇನು ಕೊಚ್ಚೋಗ್ಬಿಟ್ಟಿದ್ದಾವೆ ಮತ್ತು ಜೀವಹಾನಿಯಾಗಿದೆ. ಅದಕ್ಕೋಸ್ಕರ ಕರ್ನಾಟಕ ಸರ್ಕಾರ ಕೇರಳದ ಸರ್ಕಾರಕ್ಕೆ ಸಹಾಯ ಮಾಡಬೇಕು, ಕೇರಳ ಅಲ್ಲಿ ಜನರಿಗೆ ಸಹಾಯ ಮಾಡಬೇಕು ಅಂತೇಳಿ ನೂರು ಮನೆಗಳನ್ನು ಕಟ್ಟಿಸ್ಕೊಡ್ತೀವಿ ಸುಮಾರು ಹತ್ತು ಕೋಟಿ ರೂಪಾಯಿನಲ್ಲಿ.
ಸರ್, ಇವಾಗ ಎರಡ್ ಸಾವಿರದ ಹದಿನೇಳರಿಂದ ಎರಡ್ ಸಾವಿರದ ಹದಿನೇಳರಿಂದ ಇದೊಂದು ರಸ್ತೆ ಮಾಡ್ಲಿಕ್ಕೆ ಆಗಿಲ್ಲ.
ಯಾರು?
ವಯನಾಡು ವಯನಾಡು
ಹಾಂ, ಏನು
ಕರ್ನಾಟಕದವರು ಎಷ್ಟು ಜನ ಮಿಸ್ ಆಗಿದೆ?
ಸಿ ಕರ್ನಾಟಕದಿಂದ ಸತ್ತಿದ್ದಾರೆ, ಭಾಳ ಜನ ಮಿಸ್ಸಿಂಗ್ ಆಗಿದ್ದಾರೆ. ಆ ಮಿಸ್ಸಿಂಗು ಪತ್ತೆ ಆದಮೇಲೆ ಗೊತ್ತಾಗೋದು ಎಷ್ಟು ಜನ ಸತ್ತಿದ್ದಾರೆ ಅಂತಕ್ಕಂಥದ್ದು ಗೊತ್ತಾಗೋದು.
ಸರ್, ಈಗ ಸಕಲೇಶ್ಪುರ ಬಂದಿದ್ದೀರಿ ಸರ್, ಸಕಲೇಶ್ಪುರದ ಒಂದ್ ನಿಮಿಷ ಒಂದ್ ನಿಮಿಷ ಇವ್ರೆ ಸರ್, ಸಕಲೇಶ್ಪುರಕ್ಕೆ ಬಂದಿದ್ದೀರಾ ನೀವು.
ಸರಿ ಸರ್, ಸರಿ. ಇವತ್ತು ಬಿಜೆಪಿ ಜೆಡಿಎಸ್ ನವರು ಪಾದಯಾತ್ರೆ ಶುರು ಮಾಡಿದ್ರು ಸರ್. ಇವತ್ತಿಂದ ಪಾದಯಾತ್ರೆ ಶುರು ಮಾಡಿ
ಇದು ಶಿರಾಡಿ ಘಟ್ಟಕ್ಕೆ ಸಂಬಂಧಪಟ್ಟದ್ದ.
ಸಕಲೇಶ್ಪುರ ಸಮಸ್ಯೆಗಳ ಬಗ್ಗೆ ನೀವು ದಯವಿಟ್ಟು ಫಸ್ಟ್ ಮಾತಾಡಿ ಸರ್.
ಆಗ್ಲಿ ಆಗ್ಲಿ ಸರ್, ಅಲ್ಲ
ಒಂದ್ ನಿಮಿಷ
ಹಾಂ
ಪಾದಯಾತ್ರೆಗಳು ಶಿರಾಡಿ ಘಾಟ್ಗೆ ಏನಪ್ಪ
ಸರ್,
ಆಗ್ಲಿ ಸರ್. ಸರ್, ಜೊತೆಗೆ
ಸಂಬಂಧ?
ಎರಡ್ ಸಾವಿರದ ಹದಿನೇಳರಿಂದ
ಅದು ಮುಂದುವರೆದು ಏನ್ ಹೇಳಿದಾರೆ ಗೊತ್ತಾ ಸರ್? ಇದು ಯಾವುದೇ ಈ ಪ್ರತಿಭಟನೆ ಈ ಏನು ಪ- ಪಾದಯಾತ್ರೆ ಇದೆ, ಯಾವುದೇ ವೈಯಕ್ತಿಕ ಅಲ್ಲ, ವ್ಯಕ್ತಿಗತ ಅಲ್ಲ, ಸರ್ಕಾರದ ಭ್ರಷ್ಟಾಚಾರದ ವಿರುದ್ಧ ಅಂತ ಹೇಳ್ತಾರೆ ಸರ್ ಬಿಜೆಪಿ ರಾಜ್ಯ ಅಧ್ಯಕ್ಷರು.
ಹಾಂ, ಭ್ರಷ್ಟಾಚಾರದ ಪಿತಾಮಹರು ಯಾರು ಇದ್ದರೆ ಈ ದೇಶದಲ್ಲಿ ಬಿ ಜೆ ಪಿಯವರು.
ಏನ್ ಹೇಳ್ತೀರಿ ಸರ್?
ಭ್ರಷ್ಟಾಚಾರ ಮಾಡೋದ್ರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಭ್ರಷ್ಟಾಚಾರ ಮಾಡೋರು, ನಲ್ವತ್ತು ಪರ್ಸೆಂಟ್ ಭ್ರಷ್ಟಾಚಾರ ಯಾರು ಹೇಳಿದ್ದು ಅದನ್ನು? ಮಿಸ್ಟರ್ ಕೆಂಪಣ್ಣ.
ಭ್ರಷ್ಟಾಚಾರ ಇರ್ತದೆ ಮೇಡಮ್.
ಯಾರಾಗಿದ್ದಾರೆ, ಏನಾಗಿದ್ದಾರೆ ಅವರು? ಹಾಂ, ಕಂಟ್ರಾಕ್ಟರ್ಸ್ ಅಸೋಸಿಯೇಷನ್ನ ಅಧ್ಯಕ್ಷ.
ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಮನವಿ, ನೀವು ಸಕಲೇಶ್ಪುರಕ್ಕೆ ಬಂದಿದ್ದೀರಿ ಇವತ್ತು. ಸಕಲೇಶ್ಪುರಕ್ಕೆ ಇಲ್ಲಿ ಇಲ್ಲಿ ದಯವಿಟ್ಟು ಫಸ್ಟ್ ಇಲ್ಲಿ ಅಲ್ಲ ಇಲ್ಲಿ ಅಲ್ಲ ಇಲ್ಲಿ ಒಂದು ಒಂದ್ ನಿಮಿಷ ಒಂದ್ ನಿಮಿಷ ಅಲ್ಲ ಒಂದ್ ನಿಮಿಷ
ಮಾತಾಡ್ತಾ ತಡೀರಿ ಪರಮೇಶ್.
ಒಬ್ಬೊಬ್ಬರು ಮಾತಾಡಿ, ಒಬ್ಬೊಬ್ಬರು ಕೇಳಿ.
ಒಂದ್ ನಿಮಿಷ ಒಂದ್ ನಿಮಿಷ ಸರ್, ಎರಡ್ ಸಾವಿರದ ಎರಡ್ ಸಾವಿರದ ಹದಿನೇಳರಿಂದ ಈ ಕಾಮಗಾರಿ ಆಗ್ತಾ ಇದೆ. ಮಾನ್ಯ
ಹದಿನೈದು ದಿನದಲ್ಲಿ ನಾನು ಡೆಲ್ಲಿಗೆ ಹೋಗಿದ್ದಾಗ ಭೇಟಿ ಮಾಡಿದ್ದೆ ಗಡ್ಕರಿ ಅವರಿಗೆ. ಅವರು ಪ್ರೆಸೆಂಟೇಷನ್ ಎಲ್ಲ ತೋರಿಸಿದ್ರು. ಆಗ ಇನ್ನೂ ಮಳೆ ಇಷ್ಟೊಂದು ಬಂದಿರಲಿಲ್ಲ. ಬಟ್ ತ್ವರಿತವಾಗಿ ಮಾಡಿ ಮುಗಿಸ್ರಿ ಅಂತ ಹೇಳಿದೆ ನಾನು. ಆ ಇದನ್ನು ಶಿರಾಡಿ ಘಾಟ್
ಮೂವತ್ತೈದು ಸಾವಿರ ವೆಹಿಕಲ್ಸ್ ಪ್ರತಿದಿನ ರನ್ ಆಗ್ತವೆ.
ಮಾರನಹಳ್ಳಿವರೆಗೂ ರಸ್ತೆ.
ಇದೊಂದು ವಾಣಿಜ್ಯ ವಹಿವಾಟುಗಳ ಒಂದು ಮುಖ್ಯವಾದಂತ ಒಂದು ರಾಜ್ಯದ ಜೀವನಾಡಿ ಇದು ಸಂಪರ್ಕ ರಸ್ತೆ.
ಎಲ್ಲ ಎಲ್ಲ ನಿಜ, ನೀವು ಹೇಳೋದೆಲ್ಲ ಕರೆಕ್ಟು, ನೀವು ಹೇಳೋದೆಲ್ಲ ಕರೆಕ್ಟು. ಈಗ ಇದರಿಂದ ಭಾಳಷ್ಟು ಆರ್ಥಿಕವಾಗಿ ನಷ್ಟ ಆಗ್ತದೆ.
Sir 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 Kumaraswamy ಹೇಳಿದ್ದಾರೆ ಸರ್, ಕುಮಾರಸ್ವಾಮಿ ಹೇಳಿದ್ದಾರೆ ಅಲ್ಪಾಯುಷಿ ಸರ್ಕಾರ, ಇನ್ನು ಹತ್ತು ತಿಂಗಳು ಸರ್ಕಾರ ನಡೆಸಿ ನೋಡೋಣ ಅಂತ ಹೇಳಿದ್ದಾರೆ ಕುಮಾರಸ್ವಾಮಿ ಅವರು.
Sir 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 continue ಮಾಡಿ ಸರ್. ಇದ್ರದ್ದು
ಯಾರು?
ಕುಮಾರಸ್ವಾಮಿ ಅವರು ಹೇಳಿದ್ದಾರೆ.
ಕುಮಾರಸ್ವಾಮಿ ಎಷ್ಟು ದಿನ ಮುಖ್ಯಮಂತ್ರಿ ಮಂತ್ರಿಯಾಗಿರ್ತಾರೆ ಕೇಂದ್ರದಲ್ಲಿ ಅನ್ನೋದು ಲೆಕ್ಕ. ನಾವಿರ್ಲಪ್ಪ, ನಮಗೆ ಜನ ಆಶೀರ್ವಾದ ಮಾಡಿದ್ದಾರೆ, ನೂರ ಮೂವತ್ತಾರು ಸ್ಥಾನಗಳನ್ನು ಕೊಟ್ಟಿದ್ದಾರೆ, ಗೊತ್ತಾಯ್ತಾ? ಅವ್ರಿಗೆ ಎಷ್ಟಿದ್ರು ಅವರು? ಹಾಂ, ಇಪ್ಪತ್ತೆಂಟಿದ್ರು. ಎಷ್ಟು ಬಂದರು?
ಹದಿನೇಳು.
ಹದಿನ ಹತ್ತೊಂಬತ್ತಕ್ಕೆ ಬಂದ್ಬಿಟ್ರಲ್ವಾ? ಅವ್ರಿಗೆ ಏನಾದ್ರು ಕುಮಾರಸ್ವಾಮಿಗೆ ಇದು ಜ್ಞಾಪಕ ಇದೆಯಂತ? ಹಾಂ,
ಈ ಗುಡ್ಡ ಕುಸಿತ
ಸರ್
ಪ
ಸಮಸ್ಯೆಗೆ ಏನ್ ಪರಿಹಾರ
ಕಂಟಿನ್ಯೂ ಮಾಡಿ ಸರ್.
ಇಲ್ಲಿ ಹಾಸ್ ಹಾಸನದಲ್ಲಿ ಗೆದ್ದಿರೋರು ಯಾರು ಈಗ ಪಾರ್ಲಿಮೆಂಟ್? ಎಷ್ಟು ವರ್ಷದಿಂದ ಆಧಿಪತ್ಯ ಮಾಡ್ಕೊಂಡಿದ್ರು.
ಈಗ? ಇವತ್ತು ಸ್ಥಳಪರಿಶೀಲನೆ
Sir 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 sir
ಈಗ ಕುಮಾರಸ್ವಾಮಿಗೆ
ಓಕೆ,
sir ಅರ್ಧಕ್ಕೆ ನಿಲ್ಲಿಸ್ಬಿಟ್ರಿ ಸರ್. ಅದು ಆ ಇದ್ರದ್ದು ಭ್ರಷ್ಟಾಚಾರದ್ದು ಅಂತ ಹೇಳಿದಾಗ ಪಾದಯಾತ್ರೆದು ಅರ್ಧಕ್ಕೆ ನಿಲ್ಸಿದ್ರಿ, ಹೇಳಿ ಸರ್.
ಪಾದಯಾತ್ರೆ ಪಾದಯಾತ್ರೆ
ಆ
ಭ್ರಷ್ಟಾಚಾರ ಪಿತಾಮಹ ಯಾರು ಅಂತ ಹೇಳಕ್ ಶುರುವಾದ್ರೆ ಮತ್ತೆ ಕಟ್ಟಾಗಿ ಹೇಳಿ ಸರ್.
ಅದೊಂದು ವೆಹಿಕಲ್ಲು ಕೊಡ್ತೀನಿ ಅಂತ
ಬಿಜೆಪಿ ಅವ್ರು
ಅವರು ಭ್ರಷ್ಟಾಚಾರದ ಬಗ್ಗೆ ಮಾತಾಡೋಕ್ಕೆ ನೈತಿಕತೆಯೇ ಇಲ್ಲ ಅವ್ರಿಗೆ.
ಹೇಳ್ಬಿಡಿ ಸರ್.
ಕುಮಾರಸ್ವಾಮಿಗಾಗಲಿ, ವಿಜಯೇಂದ್ರನಿಗಾಗಲಿ, ಅಶೋಕನಿಗಾಗಲಿ ಯಾರಿಗೂ ಕೂಡ ನೈತಿಕತೆ ಇಲ್ಲ. ಅವರ ಹಗರಣಗಳು ಬೇಕಾದಷ್ಟಿದ್ದಾವೆ. ಎಲ್ಲ ಹಗರಣಗಳನ್ನೆಲ್ಲ ಈಗ ಬಯಲು ಮಾಡ್ತಾ ಇದ್ದೀವಿ ನಾವು. ಅವ್ರ ಕಾಲದಲ್ಲಿ ನಡೆದಿದ್ದಂಥ ಎಲ್ಲ ಹಗರಣಗಳನ್ನು ಕೂಡ ನಾವು ಕೂಡ ಸಭೆಗಳನ್ನು ಮಾಡಿ, ನಿನ್ನೆ ಬಿಡದಿನಲ್ಲಿ ಮಾಡಿದ್ದು, ಇವತ್ತು ರಾಮನಗರದಲ್ಲಿ ಸಭೆ ನಡೀತಾ ಇದೆ, ನಾಳೆ ನಾಳೆ ಚನ್ನಪಟ್ಟಣದಲ್ಲಿ, ನಾಳಿದ್ದು ಮಂಡ್ಯದಲ್ಲಿ, ಆಮೇಲೆ
ಮದ್ದೂರು, ಮಂಡ್ಯ,
ಮದ್ದೂರು
ಇದರಲ್ಲಿ
ಮದ್ದೂರು, ಮದ್ದೂರು,
ಯಾವುದಾದ್ರು ಮಂಗಳೂರು, ಮಂಡ್ಯಕ್ಕಿಂತ ಮುಂಚಿತವಾಗಿ ಸಿಗೋದು ಆ ಮದ್ದೂರು, ಮದ್ದೂರಿನಲ್ಲಿ, ಆಮೇಲೆ ಮಂಡ್ಯದಲ್ಲಿ,
ಮಂಡ್ಯ ಆದ ಮೇಲೆ ಶ್ರೀರಂಗಪಟ್ಟಣ, ಅದಕ್ಕೆ ಮುಂಚೆ ಮದ್ದೂರು, ಮದ್ದೂರು
ಮಂಡ್ಯ,
ಆಮೇಲೆ
ಆಮೇಲೆ ಶ್ರೀರಂಗಪಟ್ಟಣದಲ್ಲಿ.
ಆಮೇಲೆ ಶ್ರೀರಂಗಪಟ್ಟಣ, ಆಮೇಲೆ ಮೈಸೂರು.
ಮೈಸೂರಿನಲ್ಲಿ ದೊಡ್ಡ ಸಾರ್ವಜನಿಕ ಸಭೆಯನ್ನು ಒಂಬತ್ತನೇ ತಾರೀಕು ಮಾಡ್ತೀವಿ. ಅವರ ಎಲ್ಲ ಹಗರಣಗಳನ್ನು ಬಿಚ್ಚಿಡ್ತೀವಿ.
ವೆಹಿಕಲ್ ಒಂದು ಹೇಳ್ಬಿಡಿ ಸರ್.
ಯಾರು ಆ ಪೋಕ್ಸೋ ಕೇಸ್ನ ಸಿಕ್ಕಾಕೊಂಡಲ್ಲ, ಏನು ಮಾಡ್ಬೇಕು ಅವರು? ಹಾಂ, ಪೋಕ್ಸೋ ಕೇಸ್ನಲ್ಲಿ ಸಿಕ್ಕಾಕೊಂಡು ಇದರ ಚಾರ್ಜ್ ಶೀಟ್ ಆಗಿದೆ ಕಣೆ, ಗೊತ್ತಾ ನಿಂಗೆ ಅದು?
ಪೋಸ್ಕೋ ಕೇಸ
ಮತ್ತೆ ರಾಜೀನಾಮೆ ಏನಕ್ಕೆ ಹೋಗಿ ಕೇಳಲ್ಲ ನೀನು? ಅವ್ರಿಗೆ ಅವ್ರಿಗೆ ರಾ ರಾ ಶ್ರೀ ರಾಜಕೀಯದಲ್ಲಿ ಇರ್ಲಿಕ್ಕೇನೆ ಲಾಯಕ್ ನಾಲಾಯಕ್ ಅವರು.
ಅವ್ರಿಗೆ ನೈತಿಕತೆ ಏನಿದೆ?
ಸರ್ ಕುಮಾರಸ್ವಾಮಿ sir sir sir
ಸರ್ ನಮಗ
ವೆಹಿಕಲ್ದು ಒಂದು ಹೇಳ್ಬಿಡಿ.
sir Kumaraswamy sir Kumaraswamy ಹೇಳಿದ್ದಾರೆ ಸರ್, ಮೂಡ ಹಗರಣ ಟ್ರಯಲ್ ಪಿಕ್ಚರ್ ಬಾಕಿ ಇದೆ ಅಂತ ಹೇಳಿದ್ದಾರೆ ಕುಮಾರಸ್ವಾಮಿ ಅವರು.
vehicle ಕೇಳಿದ್ರಲ್ಲ, ಒಂದು ಹೇಳ್ಕೊಡಿ. ಇನ್ಫಾರ್ಮೇಶನ್ ಡಿಪಾರ್ಟ್ಮೆಂಟ್ಗೆ,
ಕುಮಾರಸ್ವಾಮಿ ಮಾಡಿ ಕುಮಾರಸ್ವಾಮಿ ಮಾಡಿರ್ತಕ್ಕಂಥ ಹಗರಣಗಳಿದ್ದಾವಲ್ಲ, ಹಗರಣಗಳನ್ನೆಲ್ಲ ಬಿಚ್ಚಿಡ್ತೀವಿ ಈಗ ನಾವು. ಕುಮಾರಸ್ವಾಮಿಯವರು, ಬಿ ಜೆ ಪಿಯವರು ಮಾಡಿರ್ತಕ್ಕಂಥ ಎಲ್ಲ ಹಗರಣಗಳನ್ನು ಬಿಚ್ಚಿಡ್ತೀವಿ.
ಇನ್ಫಾರ್ಮೇಶನ್ ಆಫೀಸ್ಗೆ ಒಂದು ವೆಹಿಕಲ್ ಕೊಡಿಸ್ತೀನಿ ಅಂತ ಹೇಳ್ಬಿಡಿ.
ಹಾಂ,
ಇನ್ಫಾರ್ಮೇಶನ್ ಆಫೀಸ್ಗೆ, ಸರ್ಕಾರಿ ಆಫೀಸ್ಗೆ
ಆಮೇಲೆ ಇನ್ಫಾರ್ಮೇಷನ್ನು ಒಂದು
ಆಫೀಸ್ಗೆ ಏ ತಾಳಪ್ಪ ಇರಯ್ಯ,
ತಾಳಯ ಪಾದಯಾತ್ರೆ ಇನ್ಫಾರ್ಮೇಶನ್ ಈಗ ವೆಹಿಕಲ್ ಬೇಕು ಅಂತ ಹೇಳಿದ್ದಾರೆ.
ತಡೀರಪ್ಪ.
ನಮ್ಮ ರಾಜಣ್ಣನು ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅದು ಮಾಡ್ಕೋಣ.
ಮಾಡ್ಕೊಡ್ತಾರೆ.
ಆಯ್ತಲ್ಲಪ್ಪ, ಆಯ್ತು, thank you.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.